Shivamogga taluk, Shivamogga ಜಿಲ್ಲೆ. ನಾವು ಅಡಿಕೆ ಕೆಲಸ ಮಾಡ್ತಾಯಿದ್ವಿ, ಕೇಣಿ ಮಾಡ್ತಿದ್ವಿ. ಆಮೇಲೆ ನಮ್ಮದು ಮಾಡ್ತೀವಿ, ಬೇರೆಯವ್ರದ್ದು ಅದ್ರ ಜೊತೆ ಬೇರೆಯವ್ರದ್ದು ಹಿಡ್ಕೊಂಡು ಮಾಡ್ತಿದ್ವಿ. ಮಲ್ಲೇಶಪ್ಪ ಇಲ್ಲೇ ಗೋವಿಂದ ತಾವಚಂಡಿ ಮಲ್ಲೇಶಪ್ಪ, ಗಣೇಶಪ್ಪ ಅಂತೇಳಿ ಅಂತ ಅವ್ರ ಅವೆಲ್ಲ ಹಿಡ್ಕೊಂಡು ಕೇಣಿ ಮಾಡ್ತಾಯಿದ್ವಿ. ಕೇಣಿ ಮಾಡಿ ಹಿಂಗೆ ಮಾಡ್ತಾಯಿದ್ವಿ. ಈಗಲೇ ಒಂದು 10 ವರ್ಷ ಆಯ್ತು ಮಾಡಕತ್ತಿ, ಸ್ಟಾರ್ಟ್ ಮಾಡಿದ್ವಿ ಕೆಲಸ ವರ್ಕ್ ಮಾಡಕತ್ತಿ. ಯಾವಾಗಲೂ ಕಳ್ತನ ಆಗಿರಲಿಲ್ಲ. ಈ ಸಲ ಅಡಿಕೆಗೆ ಭಾಳ ಬೇಡಿಕೆ ಬಂದಿರೋದ್ರಿಂದನ ಅಡಿಕೆ ನಾವು ರೆಡಿ ಮಾಡಿ ಪ್ರಾಡಕ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ವಿ ತುಂಬ ಚೀಲಕ್ಕೆ. ಆ ಟೈಮ್ ನಾವು ರಾತ್ರಿ ನಾವು ನೆಗ್ಲೆ ನೆಗ್ಲೆ ಸ್ವಲ್ಪ ಇದು ಮಾಡಿದ್ವಿ, ಬಿಟ್ಟು ಹೋದ್ವಿ. ರಾತ್ರಿ ಮಲಗಿದ್ವಿ. ರಾತ್ರಿ 12 ಗಂಟೆ ಅಷ್ಟೊತ್ತಿಗೆ ನಾವು ಮನೆಗೆ ಹೋದ್ವಿ. ಅವಾಗ ಇಲ್ಲಿ ಬಂದು ರಾತ್ರಿ ತುಂಬ್ಕೊಂಡು ಹೋಗ್ಬಿಟ್ರು. 10 ಕ್ವಿಂಟಲ್ ಅಡಿಕೆ ಹೋಗಿದೆ. ಕ್ಯಾಮ್ರಾ ಇದ್ದು, CC camera ಐತೆ, ಪ್ರತಿಯೊಂದು ಐತೆ, ಎಲ್ಲದೂ ರಕ್ಷಣೆ ಇದ್ದೇ ಹಂಗೆ ಮಾಡ್ಕೊಂಡು ಹೋಗ್ಬಿಟ್ರು. ಭಾಳ ಮನ್ಸಿಗೆ ಬೇಜಾರಾಯ್ತು. ಆಮೇಲೆ ನಾವು ತತ್ಕ್ಷಣವಾಗಿ ಬೆಳಗ್ಗೆ ನೋಡಿದಾಗ ಒಬ್ಬೊಬ್ಬರು ನಮ್ಮ ಗ್ರಾಮಸ್ಥರು ನಾವೆಲ್ಲ ನೋಡಿದಾಗ, ಹೋಗಿ ಕಂಪ್ಲೇಂಟ್ ಕೊಡೋ ನಡಿಯ, ಈಗ ಫಸ್ಟ್ ಕಂಪ್ಲೇಂಟ್ ಕೊಡೋ, ಆಮೇಲೆ ಮುಂದಿನ ಕೆಲಸ ಅಂತೇಳಿ ಇದೇ ಸ್ನೇಹಿತರು ಇಲ್ಲಿ ಪಕ್ಕ ಪಕ್ಕ ನಿಂತಲ್ಲ ಲೋಕೇಶು, ಶಂಕರಪ್ಪ, ಧನಂಜಯ, ನಂದಪ್ಪ ಅವರೆಲ್ಲ ಸ್ನೇಹಿತರು ಹೇಳಿ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದ್ವಿ. ಅವ್ರು ಬಂದು ನೋಡ್ಕೊಂಡು ಮಾಜು ರಿಪೋರ್ಟ್ ಎಲ್ಲ ಮಾಡ್ಕೊಂಡು ಎಲ್ಲ ನೋಡಿ ಆಮೇಲೆ ಬಂದು ಕಳ್ಳರನ್ನ ಹಿಡಿದು ಪೊಲೀಸ್ನವರು. ಭಾರಿ ಸಂತೋಷ ಆಯ್ತು. ಯಾಕೆಂದರೆ ಕಳ್ಳರು ಯಾರು ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಅಕ್ಕಪಕ್ಕವ್ರು ಇಲ್ಲೇ ಊರು ಮನೆಗೆ ನಮಗೆ ಅಸಮಾಧಾನ ಇತ್ತು, ಭಾಳ ಅಸಮಾಧಾನ ಇತ್ತು.
ಇತ್ತಿತ್ತು.
ಇತ್ತು. ಆ ಅಸಮಾಧಾನ ನಮ್ಮನ್ನ ಹೋಗಲಾಡಿಸಿದ್ರು ಪೊಲೀಸ್ನವರು. ಪೊಲೀಸ್ನವ್ರ ಬಗ್ಗೆ ನಮಗೆ ಭಾರಿ ಇದು ಸಬ್ ಇನ್ಸ್ಪೆಕ್ಟರ್ ಬಗ್ಗೆ, ಸತ್ಯನಾರಾಯಣ ಬಗ್ಗೆ ಭಾರಿ ಸಂತೋಷ ಆಯ್ತು. ಯಾಕೆಂದರೆ ಒಬ್ಬ ಹಿಡಿದು ನಮ್ಮನ್ನು ಕರೆದು ಹಿಂಗೆ ಚಂದ್ರಶೇಖರ್ ಬರ್ರಿ, ಹಿಂಗೆ ಹಿಂಗೆ ಸಿಕ್ಕಿದೆ, ಯಾವುದಕ್ಕೂ ನಮ್ಮ ಹತ್ರ ಬಂದು ಹೋಗ್ರಿ ಅಂದಮೇಲೆ ಹೋದ್ಮೇಲೆ ಅದು ಸ್ಪಾಟ್ ನೋಡಿದ್ಮೇಲೆ ಅಲ್ಲಿ ಕಳ್ಳರನ್ನ ನಾವು ರೂಮಲ್ಲಿ ಲಾಕರ್ ಒಳಗೆ ಹಾಕಿದ್ರು ಕೂಡ ಹಾಕಿದ್ರು. ನಮಗೆ ಸಂತೋಷ ಆಯ್ತು. ನಾವು ಜ್ಞಾನೇಶಪ್ಪ, ಮಲ್ಲೇಶಪ್ಪ ಅಂತ ಹೋಗಿದ್ವಿ. ಕರೆದಿದ್ರು, ಮೂವರಿಗೆ ಕರೆದು ಮೂವರು ಹೋದ್ವಿ.
ಎಷ್ಟು ಅಡಿಕೆ?
10 ಕ್ವಿಂಟಲ್ ಅಡಿಕೆ ಕಳ್ತನ.